ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡಿರುವ ಖುಷಿಯಲ್ಲಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅದೇ ಖುಷಿಯಲ್ಲಿ ತಮ್ಮ ಭಾವ ಡಾಕ್ಟರ್ ಮಂಜುನಾಥ್ ಅವರನ್ನ ಕಮಲ ಪಕ್ಷದಿಂದಲೇ ಅಭ್ಯರ್ಥಿ ಮಾಡಿಸಿದ್ದಾರೆ. ಬಿಜೆಪಿ ನಾಯಕರಿಗೂ ಎಂದೂ ಗೆಲ್ಲದ ಕೋಟೆಯನ್ನ ಗೆಲ್ಲೋಕೆ ಓರ್ವ ಸಮರ್ಥ ಸೇನಾನಿ ಬೇಕಿತ್ತು. ಅಂತಹ ಸಮರ್ಥ ಸೇನಾನಿ ಡಾಕ್ಟರ್ ಮಂಜುನಾಥ್ ಆಗಬಹುದು ಅನ್ನೋದು ಬಿಜೆಪಿಯವರ ಲೆಕ್ಕಾಚಾರ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೆಸರು ಕೇಳಿದ್ರೆ ಸಿಡಿದು ಬೀಳುವ ಕುಮಾರಸ್ವಾಮಿ ಅವರಿಗೆ ಹೇಗಾದರೂ ಮಾಡಿ ಡಿ ಕೆ ಶಿಯನ್ನ ಸೋಲಿಸಿದರೆ ಸಾಕು ಎಂಬ ಆಸೆ ಇದೆ. ಅತಿ ಆಸೆ ಕೆಲವೊಮ್ಮೆ ತಾನು ಮಾಡೋದಿಕ್ಕೆ ಹೊರಟಿದ್ದೇನು ಅನ್ನೋದನ್ನೇ ಮರೆಸಿಬಿಡುತ್ತೆ. ಅಲ್ಲದೆ ಅದರಿಂದಾಗುವ ಪರಿಣಾಮಗಳು, ಅಲ್ಲಿರುವಂತಹ ಸಮಸ್ಯೆಗಳು, ಸವಾಲುಗಳನ್ನು ಕೂಡ ಕಾಣದಂತೆ ಮಾಡಿಬಿಡುತ್ತೆ. ಸದ್ಯ ಡಾಕ್ಟರ್ ಮಂಜುನಾಥ್ ಅವರನ್ನ ಬಿಜೆಪಿ ಟಿಕೆಟ್ನಲ್ಲಿ ಕಣಕ್ಕಿಳಿಸೋಕೆ ಮುಂದಾದ ಜೆಡಿಎಸ್ ಕೂಡ ಇದೇ ಸ್ಥಿತಿಯಲ್ಲಿರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮತ್ತೊಂದು ಕಡೆ ಜ್ಯೋತಿಷ್ಯ, ಭವಿಷ್ಯದ ಮೇಲೆ ಅಪಾರ ನಂಬಿಕೆ ಹೊಂದಿರುವಂತಹ ದೇವೇಗೌಡರು ತಮ್ಮ ಅಳಿಯನ ಜಾತಕ ಹಿಡಿದೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆಗೆ ಮಾತನಾಡಿ ಬಂದಿದ್ದಾರಂತೆ. ಅಸಲಿಗೆ ಡಾಕ್ಟರ್ ಮಂಜುನಾಥ್ ಜಾತಕದಲ್ಲೇನಿತ್ತು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತೀನಿ. ವಿಡಿಯೋವನ್ನು ಕೊನೆ ತನಕ ಮಿಸ್ ಮಾಡದೆ ನೋಡಿ. ನಾನು ಕಿಶೋರ್ ಕೆವಿ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. Padmashri doctor C N Manjunath ಕನ್ನಡಿಗರು ಹೆಮ್ಮೆ ಪಡುವಂತಹ ವೈದ್ಯ. ಜಯದೇವ ಹೃದ್ರೋಗಗಳ ಆಸ್ಪತ್ರೆಯನ್ನು ದೇಶಕ್ಕೆ ಮಾದರಿಯಾಗುವಂತೆ ಬೆಳೆಸಿದವರು. ಸಂಶೋಧನೆ ಮತ್ತು ಚಿಕಿತ್ಸೆಗೆ ಆದ್ಯತೆ ನೀಡಿ ಹೃದಯ ರೋಗಿಗಳ ಹೃದಯ ಗೆದ್ದವರು. ಆದ್ರೀಗ ಸೇವೆಯಿಂದ ನಿವೃತ್ತರಾಗ್ತಾ ಇದ್ದಂತೆ ಡಾಕ್ಟರ್ ಮಂಜುನಾಥ್ ರಾಜಕೀಯ ರಂಗ ಪ್ರವೇಶ ಮಾಡಿದ್ದಾರೆ. ಡಾಕ್ಟರ್ ಮಂಜುನಾಥ್ ಮೂಲತಃ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದವರು. ಅವರ ಸಹೋದರ ಸಿ ಎನ್ ಬಾಲಕೃಷ್ಣ ಶ್ರವಣಬೆಳಗೊಳ ಮತಕ್ಷೇತ್ರದ ಹಾಲಿ ಶಾಸಕರು. ಹೀಗಾಗಿ ಹಾಸನದಿಂದಲೇ ಡಾಕ್ಟರ್ ಮಂಜುನಾಥ್ ಲೋಕಸಭೆ ಚುನಾವಣೆಯಲ್ಲೇನಾದರೂ ಸ್ಪರ್ಧಿಸಿದ್ರೆ ಗೆಲ್ಲೋದು ಅತ್ಯಂತ ಸುಲಭದ ಕ್ಷೇತ್ರ. ಆದ್ರೆ ಹಾಸನದಲ್ಲಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಬಿಟ್ಟು ಬೇರೆ ಯಾರನ್ನ ಕೂಡ ಕಣಕ್ಕಿಳಿಸೋಕೆ ಸಾಧ್ಯವಿಲ್ಲದ ಸ್ಥಿತಿಯಲ್ಲಿ ದೊಡ್ಡಗೌಡರ ಕುಟುಂಬವಿದೆ. ಖುದ್ದು ದೇವೇಗೌಡರೇ ಮೊಮ್ಮಗನಿಗಾಗಿ ಸೀಟು ಬಿಟ್ಟಿದ್ರಿಂದ ಅದನ್ನ ಬೇರೆಯವರಿಗೆ ಬಿಟ್ಟುಕೊಡೋಕೆ ರೇವಣ್ಣ ಮತ್ತು ಭವಾನಿ ರೇವಣ್ಣ, ಸುತಾರಾಮ್ ಒಪ್ಪೋಕೆ ಸಾಧ್ಯವಿಲ್ಲ. ಇದರಿಂದಾಗಿಯೇ ಮಂಜುನಾಥ್ ಅವರನ್ನ ದೇವೇಗೌಡರ ರಾಜಕೀಯದ ಕರ್ಮಭೂಮಿಯಾಗಿರುವಂತಹ ಬೆಂಗಳೂರು ಗ್ರಾಮಾಂತರ ಮತಕ್ಷೇತ್ರಕ್ಕೆ ವರ್ಗಾವಣೆ ಮಾಡಲಾಗಿದೆ. ಆದ್ರೆ ಇಂತಹ ಸಾಹಸ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ದುಸ್ಸಾಹಸವಾಗಿ ಮಾರ್ಪಡಬಹುದು ಅನ್ನೋದು ದೇವೇಗೌಡರಿಗೆ ತಮ್ಮ ಅನುಭವದಿಂದಲೇ ಗೊತ್ತಾಗಿದೆ. ಈ ಕಾರಣಕ್ಕಾಗಿಯೇ ಅಳಿಯನ ರಾಜಕೀಯ ರಂಗಪ್ರವೇಶಕ್ಕೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟವರಂತೆ ಮಾತನಾಡಿದ್ರು. ಅಳಿಯ ರಾಜಕೀಯಕ್ಕೆ ಬರೋದು ಬೇಡ, ಅವರ ಗೌರವಕ್ಕೆ ಚ್ಯುತಿ ಬರುವಂತಹ ಕೆಲಸಕ್ಕೆ ಒಪ್ಪಲಾರೆ ಅಂತೆಲ್ಲ ಹೇಳಿದ್ರು. ಹಾಗಿದ್ರು ಕೂಡ ದೊಡ್ಡಗೌಡರ ಮನವೊಲಿಸಿ ಮಂಜುನಾಥ್ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸುವಂತೆ ಕುಮಾರಸ್ವಾಮಿ ನೋಡ್ಕೊಂಡಿದ್ದಾರೆ. ಇಷ್ಟಕ್ಕೂ ದೇವೇಗೌಡರು ಒಲ್ಲದ ಮನಸ್ಸಿನಿಂದ ಒಪ್ಪಿಗೆ ಸೂಚಿಸೋದಕ್ಕೆ ಕಾರಣ ಡಾಕ್ಟರ್ ಮಂಜುನಾಥ್ ಅವರ ಜಾತಕದ ಆಧಾರದ ಮೇಲೆ ಅಮಿತ್ ಶಾ ಅವರ ಜೊತೆಗೆ ನಡೆಸಿದ್ದಂತಹ ಮಾತುಕತೆ. ಇಷ್ಟಕ್ಕೂ ಡಾಕ್ಟರ್ ಮಂಜುನಾಥ್ ಅವರ ಜಾತಕದ ಬಗ್ಗೆ ದೇವೇಗೌಡರು ಬಿಜೆಪಿಯ ಚುನಾವಣಾ ಚಾಣಕ್ಯನ ಜೊತೆಗೆ ಹೇಳಿದ್ದೇನು ಅನ್ನೋದನ್ನು ಕೂಡ ಹೇಳ್ತೀನಿ. ಆದ್ರೆ ಬಿಜೆಪಿ ಎಂದೂ ಗೆಲ್ಲದ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸುವ ನಿರ್ಧಾರ ರಾಜಕೀಯವಾಗಿ ಸರಿಯಾದ ನಿರ್ಧಾರವೇ ಅಥವಾ ಬಿಜೆಪಿಯ ರಾಜಕೀಯದ ಪ್ರಯೋಗಕ್ಕೆ ಡಾಕ್ಟರ್ ಮಂಜುನಾಥ್ ದಾಳವಾದ್ರ ಇಡೀ ಬೆಂಗಳೂರು ಗ್ರಾಮಾಂತರ ಮತಕ್ಷೇತ್ರದ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆಯೂ ತಿಳ್ಕೊಳ್ಳೋದು ಒಳ್ಳೆಯದು.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಐದು ಶಾಸಕರನ್ನ ಹೊಂದಿದೆ. ದೋಸ್ತಿ ಪಕ್ಷಗಳಲ್ಲಿ ಬಿಜೆಪಿ ಎರಡು ಶಾಸಕರನ್ನ ಹೊಂದಿದ್ರೆ ಜೆಡಿಎಸ್ನಿಂದ ಕುಮಾರಸ್ವಾಮಿ ಚನ್ನಪಟ್ಟಣದ ಶಾಸಕರು. ಮೇಲ್ನೋಟದ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸಿದೆ ಅಂತ ಹೇಳೋದು ಸುಲಭ. ಆದ್ರೆ ರಾಜಕೀಯದಲ್ಲಿ ಲೆಕ್ಕ ಯಾವತ್ತೂ ಒನ್ ಪ್ಲಸ್ ಒನ್ ಅಂದ್ರೆ ಎರಡು ಆಗೋದಿಲ್ಲ. ಅಲ್ಲಿ ಒಂದು ಕೂಡಿಸು ಒಂದು ಸೊನ್ನೆಯೂ ಆಗಬಹುದು, ಮೂರು ನಾಲ್ಕು ಆಗಬಹುದು. ಅಂಥದ್ದೊಂದು ಪರಿಸ್ಥಿತಿಯೇ ಈಗ ಬೆಂಗಳೂರು ಗ್ರಾಮಾಂತರದಲ್ಲಿದೆ ಅನ್ನೋದು ಬಿಜೆಪಿ ಹಾಗೂ ಜೆಡಿಎಸ್ನ ಅಚಲ ನಂಬಿಕೆ. ಯಾಕಂದ್ರೆ ರಾಮನಗರ, ಕುಣಿಗಲ್ ಮತ್ತು ಮಾಗಡಿ ಕ್ಷೇತ್ರಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮತಗಳನ್ನ ಸೇರಿಸಿದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚಿದೆ. ಅನೇಕಲ್ ಮತ್ತು ಕನಕಪುರದಲ್ಲಿ ಮಾತ್ರ ಬಿಜೆಪಿ ಹಾಗೂ ಜೆಡಿಎಸ್ ಜೊತೆಗೆ ಸೇರಿದ್ರೂ ಕಾಂಗ್ರೆಸ್ನಿಂದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಹಿನ್ನಡೆ ಅನುಭವಿಸ್ತವೆ. ಅನೇಕಲ್ನಲ್ಲಿ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಮತಗಳನ್ನ ಜೊತೆ ಸೇರಿಸಿದ್ರು ಕೂಡ ಅದಕ್ಕಿಂತ ಹೆಚ್ಚು ಮತಗಳನ್ನ ಕಾಂಗ್ರೆಸ್ ಗಳಿಸಿತ್ತು. ಇದರ ಆಧಾರದಲ್ಲಿ ನೋಡಿದಾಗ ಬಿಜೆಪಿ ಗೆದ್ದಿರುವಂತಹ ಎರಡು ಶಾಸಕ ಸ್ಥಾನಗಳು ಮತ್ತು ಮೂರು ಕಾಂಗ್ರೆಸ್ ಶಾಸಕರಿರುವ ಕಡೆಗಳಲ್ಲಿ ಮೈತ್ರಿ ಪಕ್ಷ ಮುನ್ನಡೆಯಲ್ಲಿದೆ. ಜೊತೆಗೆ ಚನ್ನಪಟ್ಟಣದಲ್ಲಿ ಕೇವಲ ಹದಿನೈದು ಸಾವಿರದಷ್ಟು ಮಾತ್ರ ಮತಗಳನ್ನು ಗಳಿಸಿರುವಂತಹ ಕಾಂಗ್ರೆಸ್ ತೀರಾ ಹೀನಾಯ ಸ್ಥಿತಿಯಲ್ಲಿದೆ. ಇಷ್ಟು ಹೇಳಿದ ತಕ್ಷಣ ಡಾಕ್ಟರ್ ಮಂಜುನಾಥ್ ಗೆಲುವು ಸಲೀಸು ಅಂತ ಅನ್ಕೊಂಡ್ರೆ ನಿಮ್ಮ ಊಹೆ ತಪ್ಪಾಗಿ ಬಿಡುತ್ತೆ. ಯಾಕಂದ್ರೆ ಇದೇ ಚನ್ನಪಟ್ಟಣದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಮರು ಬೆಂಬಲ ನೀಡಿದ್ರು. ಸಿಪಿ ಯೋಗೇಶ್ವರ್ ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಸಿಟ್ಟಿಗೆ ಅವರನ್ನ ಸೋಲಿಸೋಕೆ ಅಂತಾನೆ ಮುಸ್ಲಿಮರ ಮತಗಳು ಕುಮಾರಸ್ವಾಮಿ ಕಡೆಗೆ ವಾಲಿದ್ವು. ಅಂಥ ಸ್ಥಿತಿ ಈಗ ಚನ್ನಪಟ್ಟಣದಲ್ಲಿ ನಿರ್ಮಾಣವಾಗೋದಿಲ್ಲ. ಏನಿದ್ರೂ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ಚನ್ನಪಟ್ಟಣದಲ್ಲೇ ಡಿ ಕೆ ಸುರೇಶ್ ಗಳಿಸೋದನ್ನ ತಡೆಯೋದು ಕಷ್ಟ. ಯಾಕಂದ್ರೆ ಎಷ್ಟೇ ಮೈತ್ರಿ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಿದ್ರು ಕೂಡ ಸಿ ಪಿ ಯೋಗೇಶ್ವರ್ ತಮ್ಮ ರಾಜಕೀಯ ಭವಿಷ್ಯ ರೂಪಿಸಲೇಬೇಕಾದ ಅನಿವಾರ್ಯತೆಯಲ್ಲಿದ್ದಾರೆ ಅನ್ನೋದನ್ನ ಮರಿಬಾರದು. ಇದು ವಿಧಾನಸಭೆ ಚುನಾವಣೆಯ ಮತಲೆಕ್ಕವಾಗಿದ್ರೆ ಇತ್ತ ದೇವೇಗೌಡರ ಅಳಿಯನನ್ನೇ ಬಿಜೆಪಿಯಿಂದ ಅಭ್ಯರ್ಥಿ ಮಾಡಿದ ಕಾರಣಕ್ಕೆ ಬಿಜೆಪಿ ಕಾರ್ಯಕರ್ತರು ಮತ್ತು ಜೆಡಿಎಸ್ ಕಾರ್ಯಕರ್ತರು ಜೊತೆಗೆ ಸೇರಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ದೋಸ್ತಿ ನಾಯಕರಲ್ಲಿದೆ. ಆದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ತಮ್ಮ ಅಳಿಯನನ್ನೇ ರಾಜಕೀಯದ ಲಾಭಕ್ಕಾಗಿ ಬೇರೆ ಪಕ್ಷದಿಂದ ಗೌಡರು ಟಿಕೆಟ್ ಕೊಟ್ಟು ನಿಲ್ಲಿಸ್ತಾರೆ. ಹೀಗಿರುವಾಗ ಜೆಡಿಎಸ್ ಕಾರ್ಯಕರ್ತರು ಇನ್ನು ಆ ಪಕ್ಷಕ್ಕೆ ನಿಷ್ಠರಾಗಿ ಯಾಕಿರಬೇಕು, ನೀವು ನೇರವಾಗಿ ಕಾಂಗ್ರೆಸ್ಗೆ ಬರಬಹುದು ಅನ್ನೋ ಸಂದೇಶವನ್ನು ಕೂಡ ಆಲ್ರೆಡಿ ಡಿ ಕೆ ಸುರೇಶ್ ರವಾನಿಸೋಕೆ ಶುರು ಮಾಡಿದ್ದಾರೆ. ಇದು ಸಹಜವಾಗಿಯೇ ಜೆಡಿಎಸ್ಗೆ ದೊಡ್ಡ ಹೊಡೆತ ಕೊಡೋದ್ರ ಜೊತೆಗೆ ರಾಜಕೀಯವಾಗಿ ಸಂಪೂರ್ಣವಾಗಿ ರಾಮನಗರ ಜಿಲ್ಲೆಯಿಂದ ಹೊರದಬ್ಬುವಂತಹ ಪ್ರಯತ್ನವಾಗಿಯೂ ಕಾಣ್ತಾ ಇದೆ. ಈ ಕೆಲಸದಲ್ಲಿ ಕನಕಪುರದ ಬಂಡೆ ಸೋದರರು ಕಂಪ್ಲೀಟ್ ಆಗಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ದೇವೇಗೌಡರು ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಕೂಡ ಹಾಸನದ ಜೊತೆಗೆ ಕನಕಪುರ ಮತ್ತು ರಾಮನಗರವನ್ನ ತಮ್ಮ ರಾಜಕೀಯದ ಕರ್ಮಭೂಮಿಯಾಗಿ ಸ್ವೀಕರಿಸಿದ್ರು. ಅಲ್ಲಿನ ಒಕ್ಕಲಿಗ ಸಮುದಾಯಕ್ಕೂ ದೊಡ್ಡಗೌಡರ ಬಗ್ಗೆ ಅದೇ ಅಭಿಮಾನವಿದೆ. ಆದ್ರೆ ಯಾವಾಗ ಮಗ, ಸೊಸೆ, ಮೊಮ್ಮಗ ಅಂತೆಲ್ಲ ಕುಟುಂಬದವರಿಗೆ ಆದ್ಯತೆ ನೀಡಿ ಬೆಳೆಸಿದ್ದಾರೆ ಹೊರತು ಇಡೀ ರಾಮನಗರ ಜಿಲ್ಲೆಯಲ್ಲಿ ಮತ್ತೊಬ್ಬ ಒಳ್ಳೆಯ ಒಕ್ಕಲಿಗ ಲೀಡರ್ ಬೆಳೆಸೋಕೆ ಮುಂದಾಗ್ಲಿಲ್ಲ ಅನ್ನೋ ಅಸಮಾಧಾನ ಈಗ ಈ ಭಾಗದಲ್ಲಿರೋದು ಸುಳ್ಳಲ್ಲ. ಈಗ ತಮ್ಮ ಪಕ್ಷ ಬಿಟ್ಟು ಬಿಜೆಪಿಯಿಂದ ಅಳಿಯನನ್ನ ಅಖಾಡಕ್ಕೆ ಇಳಿಸಿರೋದನ್ನ ಒಕ್ಕಲಿಗ ಸಮುದಾಯ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಡಿ ಕೆ ಸುರೇಶ್ ಕೂಡ ಕಳೆದ ಮೂರು ಚುನಾವಣೆಗಳಲ್ಲಿ ತಮ್ಮ ಮತಗಳಿಕೆಯನ್ನು ಹೆಚ್ಚಿಸ್ತಾ ಬಂದಿದ್ದಾರೆ. ಕಾರ್ಯಕರ್ತರ ಜೊತೆಗೆ ನೇರ ಸಂಪರ್ಕ ಹೊಂದಿರುವ ನಾಯಕ ಅನ್ನೋದ್ರ ಸುರೇಶ್ಗೆ ಇರುವಂತಹ ಹೆಗ್ಗಳಿಕೆ ಜೊತೆಗೆ ಬಂಡೆ ಸಹೋದರರು ಒಬ್ಬರ ಗೆಲುವಿಗೆ ಇನ್ನೊಬ್ಬರು ಸಂಪೂರ್ಣ ತೊಡಗಿಸಿಕೊಂಡು ಕೆಲಸ ಮಾಡೋದ್ರಿಂದ ಅವರನ್ನ ಅಲುಗಾಡಿಸೋದು ಕೂಡ ಅಷ್ಟು ಸುಲಭದ ಮಾತಲ್ಲ. ಈ ಸೋದರರ ಸವಾಲನ್ನ ಎದುರಿಸೋದು ಬಿಜೆಪಿಗೆ ಇರುವಂತಹ ಅತೀ ದೊಡ್ಡ ಚಾಲೆಂಜ್. ಇನ್ನು ಈ ಹಿಂದೆ ಇದೇ ಬೆಂಗಳೂರು ಗ್ರಾಮಾಂತರ ಮತಕ್ಷೇತ್ರ ಕನಕಪುರ ಲೋಕಸಭಾ ಕ್ಷೇತ್ರವಾಗಿದ್ದಾಗಲೂ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಮ್ಮೆ ಬಿಜೆಪಿ ಗೆದ್ದಿದ್ದು ಬಿಟ್ರೆ ಮತ್ತೆ ಯಾವತ್ತೂ ಗೆಲುವು ಸಾಧಿಸಿಲ್ಲ. ಇತ್ತೀಚೆಗೆ ಇದು ಡಿ ಕೆ ಬ್ರದರ್ಸ್ ಕೋಟೆಯಾಗಿ ಪರಿವರ್ತನೆ ಆಗಿರೋದ್ರಿಂದ ಅದನ್ನ ಒಡೆಯೋದು ಅಷ್ಟು ಸುಲಭದ ಮಾತಲ್ಲ. ಇದೆಲ್ಲ ಒಂದು ಕಡೆ ಆದ್ರೆ ದೇವೇಗೌಡರು ಅದ್ಯಾಕೆ ತಮ್ಮ ಅಳಿಯನ ರಾಜಕೀಯ ರಂಗ ಪ್ರವೇಶದ ವಿಚಾರದಲ್ಲಿ ಒಪ್ಪಿಗೆ ಸೂಚಿಸಿರ್ಲಿಲ್ಲ ಅನ್ನುವ ಪ್ರಶ್ನೆ ಕೂಡ ನಿಮ್ಮನ್ನ ಕಾಡ್ತಿರ್ಬಹುದು. ಆದ್ರೆ ಇಲ್ಲೇ ಇರೋದು ದೇವೇಗೌಡರ ರಾಜಕೀಯ ಅನುಭವದ ತಂತ್ರಗಾರಿಕೆ. ಇಷ್ಟಕ್ಕೂ ಮೊದಲು ಅಳಿಯನ ರಾಜಕೀಯ ರಂಗಪ್ರವೇಶಕ್ಕೆ ತೆರೆಮರೆಯ ಕಸರತ್ತು ಮಾಡಿರೋದು ದೇವೇಗೌಡ್ರೆ. ಖುದ್ದು ಮಾಜಿ ಪ್ರಧಾನಿ ದೇವೇಗೌಡರು ಬಿಜೆಪಿಯ ಚುನಾವಣಾ ಚಾಣಕ್ಯ ಅಮಿತ್ ಶಾ ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರ ರಾಜಕೀಯ ಪ್ರವೇಶದ ಬಗ್ಗೆ ಚರ್ಚಿಸಿದ್ರಂತೆ. ಅಲ್ಲದೆ ತನ್ನ ಅಳಿಯನ ಜಾತಕದ ಪ್ರಕಾರ ಅವರು ಸಂಸದರಾಗುವ ಯೋಗವಿದೆ ಅಂದಿದ್ರಂತೆ. ಲೋಕಸಭೆ ಚುನಾವಣೆ ಗೆಲ್ಲೋಕೆ ಸಾಧ್ಯವಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ರಂತೆ. ಆದ್ರೆ ಇಷ್ಟೆಲ್ಲ ಹೇಳುವಾಗ್ಲೂ ಕೂಡ ಬಹುತೇಕ ದೇವೇಗೌಡರು ಬೆಂಗಳೂರು ದಕ್ಷಿಣ ಅಥವಾ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಅಳಿಯನಿಗೆ ಟಿಕೆಟ್ ಪಡೆಯುವ ಲೆಕ್ಕಾಚಾರವಿತ್ತು. ಆದ್ರೆ ದೇವೇಗೌಡರು ಬಯಸಿದ ರೀತಿಯಲ್ಲೇ ರಾಜಕೀಯ ಬೆಳವಣಿಗೆ ನಡೆಯದೇ ಇದ್ದಾಗಲೇ ದೇವೇಗೌಡರು ಬಹಿರಂಗವಾಗಿ ಅಳಿಯನ ಗೌರವದ ವಿಚಾರ ಮಾತನಾಡುತ್ತಾ ರಾಜಕೀಯ ಪ್ರವೇಶದ ಬಗ್ಗೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟವರಂತೆ ಮಾತನಾಡಿದ್ರು. ಹಾಗಿದ್ರೂ ಕೂಡ ಬಿಜೆಪಿ ನಾಯಕರು ಮಾತ್ರ ತಮ್ಮದೇ ಲೆಕ್ಕಾಚಾರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರನ್ನ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಚುನಾವಣಾ ಕಣಕ್ಕೆ ಇಳಿಸಿದ್ದಾರೆ. ಡಾಕ್ಟರ್ ಒಳ್ಳೆಯವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ರಾಜಕೀಯದಲ್ಲಿ ಒಳ್ಳೆಯತನ ಮಾತ್ರ ಕೆಲಸ ಮಾಡೋದಿಲ್ಲ. ರಾಜಕೀಯ ಅನ್ನೋದು ಜನರು ತಮ್ಮ ನಾಯಕನನ್ನ ಆಯ್ಕೆ ಮಾಡುವಂತಹ ಒಂದು ಪ್ರಕ್ರಿಯೆ. ಚುನಾವಣೆಗಳ ಗೆಲುವಿಗೆ ಇರುವ ಮಾನದಂಡಗಳೇ ಬೇರೆ. ಹೀಗಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಅಂದ ಹಾಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ D K Suresh versus doctor C N Manjunath ಸ್ಪರ್ಧೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಸ್ ಮೂಲಕ ತಿಳಿಸೋಕೆ ಮರಿಬೇಡಿ. ನಮಸ್ಕಾರ.